ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ Samrudhi Educations YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ತಮ್ಮೆಲ್ಲರಿಗೂ ಈ ದಿನದ ವಿಶೇಷ ಏನಂತ ಎಲ್ಲರಿಗೂ ಗೊತ್ತಿದೆ. ದೇಶದಲ್ಲಿ ಆಗಲಿ ಹಾಗೂ ರಾಜ್ಯದಲ್ಲಿ ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಿಕೊಂಡು ಬರ್ತಿರುವ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ ಈ ದಿನ. ಹೀಗಾಗಿ ತಮ್ಮೆಲ್ಲರಿಗೂ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ ನೋಡಿ, ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನದ ಹಿನ್ನೆಲೆಯನ್ನು, ಅದನ್ನು ಯಾವ ಕಾರಣಕ್ಕೆ ಆಚರಿಸಿಕೊಂಡು ಬರ್ತಾ ಇದ್ದಾರೆ ಅನ್ನೋದನ್ನು ತಿಳಿದುಕೊಳ್ಳೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ಕ್ಲಾಸನ್ನು ಆರಂಭಿಸುವ ಪೂರ್ವದಲ್ಲಿ ಡಾಕ್ಟರ್ BR Ambedkar ಅವರು ಒಂದು ಮಾತು ಹೇಳ್ತಾರೆ, ಅದು ಪ್ರಸ್ತುತ ದಿನಮಾನಕ್ಕೆ ಅತಿ ಅವಶ್ಯವಾಗಿದೆ. ಏನಪ್ಪ ಅಂದರೆ, ದೇಶದಲ್ಲಿರುವಂಥ ಸಮಸ್ತ ನಾಗರಿಕರಿಗೆ ಆರ್ಥಿಕ, ಸಾಮಾಜಿಕ, ರಾಜಕೀಯ ನ್ಯಾಯ ಸಮಾನವಾಗಿ ಹಂಚಿಕೆ ಆಗದ ಹೊರತು ಈ ಪ್ರಜಾಪ್ರಭುತ್ವ ಭಾರತ ಸಂವಿಧಾನದ ಮೌಲ್ಯ ಅನ್ನುವುದು ಸರಿಯಾದ ಪ್ರಮಾಣದಲ್ಲಿ ಹಂಚಿಕೆ ಆಗದ ಹೊರತು ಈ ಅಸಮಾನತೆಯನ್ನು ಹೋಗಲಾಡಿಸಲು ಸಾಧ್ಯವಿಲ್ಲ. ಅಂದರೆ ಎಲ್ಲ ಜನರಿಗೂ ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಎಲ್ಲ ಹಕ್ಕುಗಳು ಸಮಾನವಾಗಿ ದೊರೆತಾಗ ಮಾತ್ರ ಈ ಪ್ರಜಾಪ್ರಭುತ್ವ ರಾಷ್ಟ್ರದ, ಜಗತ್ತಿನ ಅತಿದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರವ ಈ ಪ್ರಜಾಪ್ರಭುತ್ವ ಮೂಲ್ಯ ಯಶಸ್ವಿ ಆಗುತ್ತದೆ ಎಂಬುದರಲ್ಲಿ ಸಂದೇಹವಿಲ್ಲ ಅಂತೇಳಿ ಅಂಬೇಡ್ಕರ್ ಅವರು, ಸಂವಿಧಾನ ಶಿಲ್ಪಿ ಆದ ಅಂಬೇಡ್ಕರ್ ಅವಾಗ ಹೇಳಿದ್ದಾರೆ. ಬಟ್ ಪ್ರೆಸೆಂಟ್ ನಮ್ಗೆ ನವಾಡೇಸ್ ಏನಿದೆಯಪ್ಪ ಅಂದರೆ, ಬಡವರು ಬಡವರೇ ಆಗ್ತಿದ್ದಾರೆ, ಕುಬೇರ ನಮಗೆ ಕುಬೇರ ಆಗ್ತಿದ್ದಾನೆ, ಮಿನಿಸ್ಟರ್ ಮಕ್ಕಳು ಮಿನಿಸ್ಟರ್ ಆಗ್ತಿದ್ದಾರೆ. ಆದರೆ ಅದು ರಾಜಕೀಯ ಕ್ಷೇತ್ರ ಅನ್ನೋದು ಸಾಮಾನ್ಯ ಜನರಿಗೆ ಎಟುಕಲಾಗದ ಕ್ಷೇತ್ರವಾಗಿದೆ. ಯಾಕಪ್ಪ ಅಂದರೆ ಒಂದು ಗ್ರಾಮ ಪಂಚಾಯತ್ ಚುನಾವಣೆ ಮಾಡಲು ಈಗಿನ ಮಾಡಬೇಕಾದ್ರೆ ಎಷ್ಟು ದುಡ್ಡು ಖರ್ಚಾಗ್ತಿದೆ ಅನ್ನೋದು ನಮಗೆ ತಮ್ಮೆಲ್ಲರಿಗೂ ಗೊತ್ತಿದೆ. ಹೀಗಾಗಿ ಪ್ರಸ್ತುತ ದಿನಮಾನದಲ್ಲಿ ಜಗತ್ತಿನಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ದೇಶ ನನ್ನ ಭಾರತ. ಹಾಗೆ ಅದೇ ರೀತಿ ಜಗತ್ತಿನ ಅತಿ ದೊಡ್ಡ ಲಿಖಿತ ಸಂವಿಧಾನ ಹೊಂದಿರೋ ಅದು ನಮ್ಮ ಭಾರತ. ಅದು ಎಷ್ಟು ಹೆಮ್ಮೆ ಇದೆ ಅಷ್ಟೇ ನಮ್ಮಲ್ಲಿ ಒಂದು ಸ್ವಲ್ಪ ಮೌಢ್ಯ ಅನ್ನೋದಿದೆ, ಇನ್ನೂ ಕೆಲವು ಸವಲತ್ತುಗಳು ದೊರೆಯಲಾರದಂಥ ಕ್ಷೇತ್ರವಿದೆ. ಹಾಗಾಗಿ ಇಂದಿನ ದಿನ ನಾವು ಏನು ಉದ್ದೇಶನೇ ಅದು ಭಾರತ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನದ ಮೇನ್ ಉದ್ದೇಶ ಅಂದರೆ, ಹಲವಾರು ರಾಷ್ಟ್ರಗಳು ಇತರ ರಾಷ್ಟ್ರಗಳ ದಬ್ಬಾಳಿಕೆ ಒಳಗಾಗಿವೆ. ನಾವು ಸಹ 700 ವರ್ಷಗಳ ಸುಮಾರು 700 ವರ್ಷಗಳ ಕಾಲ ಬ್ರಿಟಿಷರ ದಾಸ್ಯಕ್ಕೆ ಒಳಗಾಗಿ ಸ್ವತಂತ್ರ ಪಡೆದ್ವಿ. ಆ ಸ್ವತಂತ್ರ ಹೋರಾಟದ ಕಿಚ್ಚು ಹೇಗಿದೆ ಅಂತ ಅನ್ನೋದು ಎಲ್ಲ ಗೊತ್ತಿದೆ. ಎಷ್ಟು ಮಹನೀಯರು ಹೋರಾಟ ಮಾಡಿದರು ಅನ್ನೋದು ಗೊತ್ತಿದೆ. ಏನೇನು ಮಾಡಿ ಎಷ್ಟು ಕಷ್ಟಪಟ್ಟು ಸ್ವತಂತ್ರ ಪಡೆದ್ರು ಅಂತ ಗೊತ್ತಿದೆ. ಸ್ವತಂತ್ರ ಪಡೆದ ನಂತರ ಭಾರತ ಏನು ರಚನೆ ಆಯ್ತಲ್ಲ, ಭಾರತ ಸಂವಿಧಾನ, ಡಾಕ್ಟರ್ BR Ambedkar ಸಂವಿಧಾನ ಶಿಲ್ಪಿ ಅಂತ ಕರಿತೀವಿ. BN Roy ಇರ್ಬೋದು, ಡಾಕ್ಟರ್ BR Ambedkar ಇರ್ಬೋದು, ಅವರೆಲ್ಲ ಏನು ಸಂವಿಧಾನ ರಚನೆ ಮಾಡಿದ್ರು, ಆ ಸಂವಿಧಾನದ ಆಶೆ ಸಾಮಾನ್ಯ ಜನರಿಗೂ ತಲುಪಲಿ, ಇಲ್ಲಿ ಬಡವ ಶ್ರೀಮಂತನ ಭೇದ ಭಾವ ಇಲ್ಲದೆ ಎಲ್ಲರಿಗೂ ತಲುಪಲಿ ಅನ್ನೋ ಉದ್ದೇಶಕೊಂಡು ಭಾರತ ಸಂವಿಧಾನ ಬರೆದರು. ಆ ಬರೆದಂಥ ಸಂವಿಧಾನ ಸಾಮಾನ್ಯ ಜನರಿಗೆ ಎಷ್ಟರ ಮಟ್ಟಿಗೆ ತಲುಪಿದೆ ಅನ್ನುವುದನ್ನು ನಾವು ಈ ದಿನದ ವಿಶ್ಲೇಷಣೆ ಮಾಡ್ಕೊಳ್ಳೋ ಸ್ನೇಹಿತರೆ. ಈ ದಿನದಲ್ಲಿ ಈ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನದಂದು ನನಗೆ ಸಂಬಂಧಪಟ್ಟಂಥ, ನನಗೆ ತಿಳಿದ ಮಟ್ಟಂಥ ಮಾಹಿತಿಯನ್ನು ತಮ್ಮ ಮುಂದೆ ಹಂಚಿಕೊಳ್ಳಲು ಬಂದಿದೆ ಸ್ನೇಹಿತರೆ. ತಮ್ಮ ಸಲಹೆ ಸೂಚನೆ ಏನಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ತಿಳಿಸಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ 2024. ಓಕೆ ಸ್ನೇಹಿತರೆ, ಹಿನ್ನೆಲೆ ಇದು ಯಾವಾಗ ಆರಂಭ ಆಯ್ತು ಅನ್ನೋದು ಸ್ವಲ್ಪ ತಿಳ್ಕೊಬೇಕಾಗತ್ತ. ನೋಡಿ, 1997ರಲ್ಲಿ ಪ್ರಥಮ ಬಾರಿಗೆ ಎಲ್ಲ ಒಂದೊಂದು ಪ್ರಮುಖ ದಿನಗಳು ಇರ್ತವೆ. ಈಗ ಭಾರತದಲ್ಲಿ ವಿಜ್ಞಾನ ದಿನ ಫೆಬ್ರವರಿ 28ರಂದು ಒಂದು ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಆಚರಿಸಿಕೊಂಡು ಬರ್ತೀವಿ. ಅದೇ ರೀತಿ ರೆಡ್ ಕ್ರಾಸ್ ಡೇ ಮಾಡ್ತೀವಿ. ಅದೇ ರೀತಿ ವಿಶ್ವ ಏಡ್ಸ್ ದಿನಾಚರಣೆ ಮಾಡ್ತೀವಿ. ಹೀಗಾಗಿ ಪ್ರತಿಯೊಂದು ದಿನ ಇರೋದ್ರಿಂದ ನಮಗೆ ಪ್ರಜಾಪ್ರಭುತ್ವ ಕೆಲವು ಜಗತ್ತಿನ ಹಲವಾರು ರಾಷ್ಟ್ರಗಳು ಇತರ ರಾಷ್ಟ್ರಗಳ ದಬ್ಬಾಳಿಕೆ ಒಳಗಾಗಿವೆ. ಆ ದಬ್ಬಾಳಿಕೆಗೆ ಒಳಗಾಗಿ ಸ್ವತಂತ್ರ ಪಡೆದಂಥ ರಾಷ್ಟ್ರಗಳು ನಂತರ ಪ್ರಜಾಪ್ರಭುತ್ವವನ್ನು ಅಳವಡಿಸಿಕೊಂಡಿರೋ ನಂತರ ಆ ದೇಶದಲ್ಲಿ ಪ್ರಜಾಪ್ರಭುತ್ವದ ಮೌಲ್ಯಗಳು ಯಾವ ರೀತಿ ಸಾಮಾನ್ಯ ಜನರಿಗೆ ರೀಚ್ ಆಗಿದೆ ಅನ್ನೋ ತಿಳಿದುಕೊಳ್ಳೋ ಸಲುವಾಗಿ ನಮಗೂ ಸಹ ಜಗತ್ತಿನ ಎಲ್ಲ ರಾಷ್ಟ್ರಗಳು ಸಹ ಒಂದು ದಿನಾಚರಣೆ ಇರಬೇಕು, ಜಗತ್ತಿನಲ್ಲಿ ಒಂದು ಪ್ರಜಾಪ್ರಭುತ್ವಕ್ಕಾಗಿ ಒಂದು ದಿನ ಆಚರಣೆ ಮಾಡಬೇಕು. ಆ ದಿನದಂದು ಆ ದೇಶದಲ್ಲಿ ಪ್ರಜಾಪ್ರಭುತ್ವದ ಮೌಲ್ಯಗಳು ಎಷ್ಟರ ಮಟ್ಟಿಗೆ ಜಾರಿಯಾಗಿ ಪರಿಣಾಮಕಾರಿ ಜಾರಿಗೆ ತಂದು ಸಮಾಜದ ಕಟ್ಟಕಡೆ ವ್ಯಕ್ತಿಗೆ ಯಾವ ರೀತಿ ತಲುಪಿದೆ ಅನ್ನೋದನ್ನು ವಿಶ್ಲೇಷಣೆ ಮಾಡಿಸಿಕೊಳ್ಳುವ ಸಲುವಾಗಿ ಈ ದಿನವನ್ನು ಆಚರಿಸಬೇಕೆಂದು 1997ರಲ್ಲಿ ಒಂದು ವಿಷಯ ಚರ್ಚೆಗೆ ಬಂತು. ಎಲ್ಲಿ? ವಿಶ್ವಸಂಸ್ಥೆಯ ಮಟ್ಟದಲ್ಲಿ. ಆದರೆ ಅವಾಗದು ಜಾರಿ ಬರಲೇ ಇಲ್ಲ. ಅದು ನಂತರ 2007ರಲ್ಲಿ ಜಗತ್ತಿನ ಎಲ್ಲ ರಾಷ್ಟ್ರಗಳು, ಹೌದು ನಿಜ, ಎಲ್ಲದಕ್ಕೂ ನಮ್ಮ ಜಗತ್ತಿನ ಎಲ್ಲ ರಾಷ್ಟ್ರಗಳು ವಿವಿಧ ರಾಷ್ಟ್ರಗಳ ದಬ್ಬಾಳಿಕೆ ಒಳಗಾಗಿದ್ದಾವೆ. ಒಳಗಾಗಿ ಸ್ವತಂತ್ರ ಕೆಲವು ರಾಷ್ಟ್ರಗಳು ಸ್ವತಂತ್ರ ಪಡೆದ ನಂತರ ಆ ದೇಶ ಪ್ರಜಾಪ್ರಭುತ್ವನ ಅಳವಡಿಸಿಕೊಂಡ ನಂತರ ಸಮಾಜದ ಎಲ್ಲ ವ್ಯಕ್ತಿಗಳು ಸಮಾನವಾದ ಮೌಲ್ಯಗಳು, ಅವರ ಹಕ್ಕುಗಳು ದೊರೆತಿವೆ ಇಲ್ಲ ಅನ್ನೋದು ಸಲುವಾಗಿ ಒಂದು ದಿನವನ್ನು ಆಚರಿಸುವುದು ಅವಶ್ಯವಿದೆ ಅಂತೇಳಿ 2007ರಲ್ಲಿ ಎಲ್ಲ ರಾಷ್ಟ್ರಗಳು ನಿರ್ಣಯಿಸಿದ ನಂತರ ಪ್ರಥಮವಾಗಿ 2008ರಲ್ಲಿ ಸೆಪ್ಟೆಂಬರ್ ಈ ದಿನ September 15ನ್ನು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನಾಗಿ ಆಚರಿಸಿಕೊಂಡು ಬರಲು ಆರಂಭಿಸಿದ್ದೇವೆ. ಇದು ಮೇನ್ ವಿಷಯ, ಸ್ವಲ್ಪ ವಿಷಯ ಗೊತ್ತಿರಲಿ ಸ್ನೇಹಿತರೆ. ಇದು ಎಕ್ಸಾಮ್ ಪಾಯಿಂಟ್ ಆಫ್ ಆಗಿ ತಿಳ್ಕೊಬೇಕಾಗತ್ತು. ಭಾರತದ ಒಬ್ಬ ಪ್ರಜೆಯಾಗಿ ನಾವು ತಿಳಿದುಕೊಳ್ಳಬೇಕಾದ ಕೆಲವು ವಿಷಯಗಳನ್ನು ತಿಳ್ಕೊಳ್ಳೋದು ಅತಿ ಅವಶ್ಯ. ಎಕ್ಸಾಮ್ ಪಾಯಿಂಟ್ ಆಫ್ ನಮಗೆ ಯಾವಾಗ ಸ್ಟಾರ್ಟ್ ಆಯಿತು, ಬಟ್ ಫಸ್ಟ್ ಯಾವಾಗ ಆಚರಿಸಿ ಮಾಡೋದೊಂದು ಇಂಪಾರ್ಟೆಂಟ್ ಆಗ್ತದೆ. ಇಷ್ಟಾದಮೇಲೆ 2008ರಿಂದ ಪ್ರಥಮವಾಗಿ ಆಚರಿಸಿಕೊಂಡ್ವಿ. ಹಾಗಾದರೆ ಈ ವರ್ಷ ಪ್ರತಿಯೊಂದು ವರ್ಷ ನಾವು ಇದಕ್ಕೊಂದು ಥೀಮ್ ಇಡ್ತಾ ಇದ್ದೀವಿ. ಯಾವುದಪ್ಪ ಅಂದರೆ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಕ್ಕೂ ಪ್ರತಿ ವರ್ಷ ಒಂದು ಘೋಷವಾಕ್ಯ, ಥೀಮು, ಟ್ಯಾಗ್ಲೈನ್ ಇಟ್ಟುಕೊಂಡು ನಾವು ಆಚರಣೆ ಮಾಡ್ತೀವಿ. ಇದು ಎಕ್ಸಾಮ್ ಪಾಯಿಂಟ್ ಆಫ್ ಆಲ್ ತುಂಬ ಇಂಪಾರ್ಟೆಂಟ್ ಆಗ್ತದೆ. ಹಾಗಾದರೆ 2024ರ September 15ರ ಇದ್ರದ್ದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನದ ಘೋಷವಾಕ್ಯ ನೋಡಿ. Ensuring effective of AI for all levels Okay, ensuring effective of AI for all levels ಅಂದರೆ ನೋಡಿ ಇಲ್ಲಿ ಎನ್ಶೂರಿಂಗ್ ಅಂದರೆ AI means artificial intelligence, ಅಂದರೆ ಎಲ್ಲ ರಂಗದಲ್ಲಿಯೂ ಕೃತಕ ಬುದ್ಧಿಮತ್ತೆಯನ್ನು ಅತ್ಯಂತ ಪರಿಣಾಮಕಾರಿಯಾಗಿ ಜಾರಿಗೊಳಿಸುವುದನ್ನು ಖಾತ್ರಿಪಡಿಸುತ್ತವೆ ಎಂಬುದು 2024ರ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನದ ಘೋಷವಾಕ್ಯವಾಗಿರ್ತದೆ. ಸ್ನೇಹಿತರೆ, ಇಲ್ಲಿ ಪ್ರಜಾಪ್ರಭುತ್ವದ ಮೌಲ್ಯಗಳು, ಓಕೆ, ಪ್ರಜಾಪ್ರಭುತ್ವ ಅಂದರೆ ಇಲ್ಲಿ ಏನು ಅನ್ಕೋತೆ? ಸಮಾನತೆ, ಎಲ್ಲರಿಗೆ ಸಮಾನತೆ. ಫಸ್ಟ್ನೇದು ಬರ್ತದ ಸಮಾನತೆ. ಈ ವರ್ಡ್ ಕಂಡ್ರೆ ಒಂದು ಸ್ವಲ್ಪ ಬೇಜಾರು ಅನ್ಸುತ್ತೆ. ಸಮಾನತೆ ಎಲ್ಲಿದೆ? ಸ್ವಲ್ಪ ವೇರಿಯೇಷನ್ ಆಗಿದೆಯಲ್ಲ ಅನ್ಸುತ್ತಲ್ಲ ನಿಮಗೆ ಅನಿಸುತ್ತೆ, ನನಗೆ ಅನಿಸ್ತಿದೆ. ನಮಗೆ ತಿಳಿದ ಮಟ್ಟಿಗೆ ಡೈಲಿ ನೋಡ್ತಾ ಇದ್ದೀವಿ ನಾವು, ನ್ಯೂಸ್ ಪೇಪರ್ ಓದ್ತಾ ಇದ್ದರೆ ಎಲ್ಲರೂ ತಿಳುವಳಿಕೆ ಮಟ್ಟಿಗೆ ಇದೆ. ನೋಡಿ, ಭಾರತಕ್ಕೆ ಸ್ವತಂತ್ರ ಪಡೆದು ಸುಮಾರು 7 ದಶಕಗಳು ಕಳೆದವು. ಆರೋಗ್ಯ ಕ್ಷೇತ್ರದಲ್ಲಿ ಆಗಿರಲಿ, ಆರೋಗ್ಯ ಕ್ಷೇತ್ರದಲ್ಲಿ ತುಂಬ ಇದೆ. ರೀಸೆಂಟಾಗಿ ಒಂದು ಆರ್ಟಿಕಲ್ ಬಂದಿದೆ ಪ್ರಜಾವಾಣಿಯಲ್ಲಿ. ಒಂದು ಬುಡಕಟ್ಟು ಸಮುದಾಯದ ಕುಟುಂಬ ಮಹಾರಾಷ್ಟ್ರದಲ್ಲಿ ಬುಡಕಟ್ಟು ಸಮುದಾಯದ ಕುಟುಂಬ ತನ್ನ ಇಬ್ಬರು ಮಕ್ಕಳಿಗೆ ಆರೋಗ್ಯದಲ್ಲಿ ಏರುಪೇರು ಆಗಿರೋದ್ರಿಂದ ಅವರು ಹೆಂಗೋ ಕಷ್ಟಪಟ್ಟು ಆ ಮಕ್ಕಳನ್ನು ಹಾಸ್ಪಿಟ್ಲಿಗೆ ಸಾಗಿಸ್ತಾರೆ. ಆದರೆ ಸರಿಯಾದ ಚಿಕಿತ್ಸೆ ದೊರೆಯದ ಕಾರಣ ಆ ಎರಡು ಮಕ್ಕಳು ಮರಣ ಹೊಂದವು. ಮರಣ ಹೊಂದಿದಂಥ ಮಕ್ಕಳನ್ನು ಪುನಃ ಆಂಬುಲೆನ್ಸ್ ಸೇವೆ ಮೂಲಕ ತನ್ನ ಕುಟುಂಬಕ್ಕೆ ಸಾಗಿಸಲು ಆ ತಂದೆ ತಾಯಿಗಳು ಪಡುವ ಕಷ್ಟ ಹೇಳತೀರದು. ನೋಡಿ, ಮಗು ಎರಡು ಮಕ್ಕಳು ತೀರ್ಕೊಂಡಿದ್ದೇ ಒಂದು ದೊಡ್ಡ ಅವರಿಗೆ ಅದನ್ನು ನುಂಗಲಾರದ ಕಷ್ಟ. ಅಂಥ ಸಮಯದಲ್ಲಿ ಅವರನ್ನು ಸ್ವತಃ ತಮ್ಮ ಮರಳಿ ಗ್ರಾಮಕ್ಕೆ ತರಲು ಆಗ್ತಾ ಇಲ್ಲ. ಹೀಗಾಗಿ ಅವರು ತಮ್ಮ ತೀರಿ ಹೋದ ಎರಡು ಮಕ್ಕಳನ್ನು ಗಂಡ ಹೆಂಡತಿ ಸೇರಿ ತಮ್ಮ ಹೆಗಲ ಮೇಲೆ ಹೊತ್ತುಕೊಂಡು ಸ್ವಗ್ರಾಮಕ್ಕೆ ಬರುತ್ತಾರೆ. ಎಲ್ಲಿದೆ? ಭಾರತಕ್ಕೆ ಸ್ವತಂತ್ರ 7 ದಶಕವಾದರೂ ಇನ್ನೂ ಸಮಾನವಾದ ಆರೋಗ್ಯ ಕ್ಷೇತ್ರದಲ್ಲಿ ನಮಗೆ ಸಮಾನತೆಯನ್ನು ದೊರೆತಿಲ್ಲ. ಅದೇ ರೀತಿ ರಾಜಕೀಯ ರಂಗದಲ್ಲಿ ನೋಡಿ, ಮಿನಿಸ್ಟರ್ ಮಕ್ಕಳು ಮಿನಿಸ್ಟರ್ ಆಗ್ತಾ ಇದ್ದಾರೆ, ಕುಬೇರನ ಮಕ್ಕಳು ಕುಬೇರ ಆಗ್ತಾರೆ. ಅಂದರೆ ಶ್ರೀಮಂತರು ಶ್ರೀಮಂತರಾಗ್ತಾರೆ, ಬಡವರು ಬಡವರಾಗ್ತಾರೆ. ಹಾಗಾದರೆ ಇಲ್ಲಿ ಪ್ರಜಾಪ್ರಭುತ್ವದ ಮೌಲ್ಯಗಳು ಎಲ್ಲರಿಗೂ ಸಮಾನಾಗಿ ಹಂಚಿಕೆ ಆಗಿದೆ ಅನ್ಸುತ್ತಾ ನಿಮಗೆ? ಇದು ನನ್ನ ಪ್ರಶ್ನೆ. ಓಕೆ, ಇದ್ರದ್ದು ನನ್ನ ಪ್ರಶ್ನೆ. ಸಮಾನತೆಯಾಗಿ ಎಲ್ಲರಿಗೂ ಸರಿಯಾದ ಹಕ್ಕುಗಳು ದೊರೆತೇ ಇಲ್ಲ. ಓಕೆ, ಅದೇ ರೀತಿ ಈ ದಿನ ನಾವು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಕರ್ನಾಟಕ ಸರ್ಕಾರ ಒಂದು ನಿರ್ಧಾರ ಮಾಡಿ ಏನು ಮಾಡಿದೆಪ್ಪ ಅಂದ್ರೆ, ಘನ ಸರ್ಕಾರವು ಬಿದರ್ದಿಂದ, ಎಲ್ಲಿದ್ದಪ್ಪ ಅಂದರೆ ಬಿದರ್ದಿಂದ, ನಮ್ಮ ರಾಜ್ಯದ ತುತ್ತು ತುದಿಯಾದಂಥ ಬಿದರ್ನಿಂದ ಎಲ್ಲಿವರೆಗೆ ಅಂದರೆ ಚಾಮರಾಜನಗರದವರೆಗೆ. ಚಾಮರಾಜನಗರದವರೆಗೆ ಏನು ಮಾಡ್ತಾ ಇದ್ದಾರಪ್ಪ ಅಂದರೆ, ಈ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನದ ಪ್ರಯುಕ್ತವಾಗಿ 25 ಲಕ್ಷ ಜನರು, ಎಷ್ಟು ಜನರು? 25 ಲಕ್ಷ ಜನರು ಏನು ಮಾಡ್ತಾ ಇದ್ದಾರೆ, ಈ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ ಏನಿದೆಯಲ್ಲ, ಈ ದಿನದವಾಗಿ ಬೀದರ್ ಜಿಲ್ಲೆಯಿಂದ ಓಕೆ 25 ಲಕ್ಷ ಜನರು 2500 ಕಿಲೋಮೀಟರ್, 2500 ಕಿಲೋಮೀಟರ್, 2500 ಕಿಲೋಮೀಟರ್ ಮಾನವ ಸರಪಳಿ ನಿರ್ಮಾಣ ಮಾಡ್ತಾರೆ. ಯಾಕೆ ಅಲ್ಲಿ ಏನು ಮಾಡ್ತಾರಪ್ಪ ಅಂದರೆ, ಮಾನವ ಸರಪಳಿ ಮಾಡಿ 15 ಲಕ್ಷ ಸಸಿಗಳು, ಎಷ್ಟು? 15 ಲಕ್ಷ ಸಸಿಗಳು ನೆಡ್ತಾರೆ. ಸಸಿಗಳು, ಇದು ಒಂದು ಒಳ್ಳೆಯ ವಿಷಯ. ಸಾಕು, ಈ ದಿನ ನಮ್ಗೆ 15 ಲಕ್ಷ ಸಸಿಗಳು ಭೂಮಿಯಲ್ಲಿ ಸಿಗುತ್ತವೆ. ಯಾಕಂದರೆ ಇರುವಂಥ ಭೂಮಿಯನ್ನು ನಾವೆಲ್ಲ ಹೆಂಗೆ ಬೇಕಂಗೆ ನುಂಗಿ ನೀರು ಕುಡಿದು ಬಿಟ್ಟಿದ್ದೀವಿ. ಈ ದಿನ ಆದರೂ ನಮ್ಮ ರಾಜ್ಯದಲ್ಲಿ ಒಳ್ಳೆಯ ನಿರ್ಧಾರ ಮಾಡೋದ್ರಿಂದ ಒಂದೇ ದಿನ 15 ಲಕ್ಷ ಸಸಿಗಳು ಅವನ್ನ ಅವತ್ತ ನೆಡ್ತಾ ಇದ್ದಾರೆ. ಓಕೆ, ಆ 15 ಲಕ್ಷ ಸಸಿ, ನನ್ನ ಅನಿಸಿಕೆ ಏನಪ್ಪ ಅಂದರೆ, ಈ 15 ಲಕ್ಷ ಸಸಿಗಳು ಮುಂದಿನ ವರ್ಷವೂ ಸಹ ನಮಗೆ ಲೆಕ್ಕಕ್ಕೆ ಸಿಗಬೇಕು. ಅಂದರೆ ಅದು ಇವತ್ತು ಆಚರಿಸಿಕೊಂಡು ಬಂದಂಥ ಮಾಡಿದಂಥ ಕೆಲಸಕ್ಕೆ ಒಂದು ಬೆಲೆ ಇರ್ತದೆ, ಅದಕ್ಕೊಂದು ವ್ಯಾಲ್ಯೂ ಬರ್ತದೆ. ಯಾಕಂದರೆ ಪರಿಸರ ನಾಶ ಆ ಮಟ್ಟಿಗೆ ನಾವು ಹಾಳು ಮಾಡಿಬಿಟ್ಟಿದ್ದೇವೆ. ಪರಿಸರ ಅಂತ ವರ್ಡ್ ಮಾತಾಡೋಕ್ಕೆ ನಾವು ಯೋಗ್ಯರಲಾಗಿದೆ. ಆದರೆ ಮಹಾತ್ಮ ಗಾಂಧಿ ಒಂದು ಮಾತು ಹೇಳ್ತಾರೆ, ಈ ಪ್ರಕೃತಿ ಅನ್ನೋದು ಮಾನವನ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಿದ ಹೊರತು ದುರಾಸೆನಲ್ಲ. ಅಂದರೆ ನಾವು ದುರಾಸೆನ ಎಲ್ಲ ಮಾಡಿಬಿಟ್ಟಿದ್ವಿ, ಪ್ರಕೃತಿ ನಿಂಗೆ ನೀರು ಕುಡಿದ್ಬಿಟ್ಟಿದ್ವಿ. ಇಂಥ ಸಂದರ್ಭದಲ್ಲಿ ನಮ್ಮ ಸರ್ಕಾರವು ಶ್ರೀ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರವು 15 ಲಕ್ಷ ಈ 2500 ಕಿಲೋಮೀಟರ್ ಏನು ಮಾನವ ಸರಪಳಿ ನಿರ್ಮಿಸ್ತಾರಲ್ಲ, ಇದರಲ್ಲಿ 15 ಲಕ್ಷ ಸಸಿಗಳು ನೆಡ್ತಾ ಇದ್ದಾರಂತೆ. ಅದೊಂದು ಒಳ್ಳೆಯ ಕೆಲಸ. ಓಕೆ, ನನ್ನ ಅನಿಸಿಕೆ ಏನು, 15 ಲಕ್ಷ ಸಸಿಗಳು ಬೆಳೆದು ದೊಡ್ಡ ಆಗುವ ಕಾರ್ಯವನ್ನು ಸರ್ಕಾರವೇ ನಿರ್ವಹಿಸಿದರೆ ತುಂಬ ಒಳ್ಳೆಯದು. ಓಕೆ, ಇದೇ ರೀತಿ ಅಲ್ಲೇ ಆ 2500 20 ಲಕ್ಷ ಏನು ಜನ ಎಷ್ಟೇನು ಸೇರ್ತಾರಲ್ಲ, ಮಾನವ ಸರಪಳಿ ಇರ್ತಾರಲ್ಲ, ಅಲ್ಲೇ 5,000 ಪೀಠಿಕೆ ಅಂದರೆ ಏನು? ಪೀಠಿಕೆ ಅಂದ್ರೆ ಏನು? ಭಾರತ ಸಂವಿಧಾನದ ಪೀಠಿಕೆಯನ್ನು ವಾಚನ ಮಾಡ್ತಾರೆ. ಇದು ಮೇನ್ ವಿಷಯ. ಹಾಗಾದರೆ ಇಲ್ಲೇ ಎಕ್ಸಾಮ್ ಪಾಯಿಂಟ್ ಆಫ್ important ಇದೆ. September 25, 2024ರಂದು ಘನ ಸರ್ಕಾರ, ಕರ್ನಾಟಕ ಸರ್ಕಾರವು ಮಾನವ ಸರಪಳಿಯನ್ನು ನಿರ್ಮಿಸಿದೆ. ಎಲ್ಲಿಂದ ಎಲ್ಲಿವರೆಗೆ ಅಂತ ಕೇಳಿರೋದು ಬೀದರ್ನಿಂದ ಚಾಮರಾಜನಗರದವರೆಗೆ. ಹಾಗಾದ್ರೆ ಎಷ್ಟು ಕಿಲೋಮೀಟರ್ ಅನ್ನೋದು ಗೊತ್ತಿರಬೇಕು, ಅದು 2500 ಕಿಲೋಮೀಟರ್. ಹಾಗಾದ್ರೆ ಎಷ್ಟು ಜನ ಸೇರ್ತಾರೆ ಅಂದರೆ 25 ಲಕ್ಷ ಜನ. ಅಲ್ಲಿ ಆ ಸೇರಿದಂಥ ಜನರಲ್ಲಿ ಅವ್ರು ಏನು ಮಾಡ್ತಾರೆ, 5,000 ಪೀಠಿಕೆಯನ್ನು ವಾಚನ ಮಾಡ್ತಾರೆ. ಇದು ಮೇನ್ ಪಾಯಿಂಟ್ ಆಫ್ ಆಲ್ ನಿಮಗೆ ಇಷ್ಟು ಮಾಹಿತಿ ಗೊತ್ತಿರಬೇಕು ಸ್ನೇಹಿತರೆ. ಅಂದರೆ ಪ್ರಸ್ತಾವನೆ ವಾಚನೆ ಮಾಡೋದ್ರಿಂದ ಅಲ್ಲಿ ಇರುವಂಥ ನಮ್ಮ ಮೌಲ್ಯಗಳು ಏನಿದೆ ಅಂದರೆ ಭಾರತ ಸಂವಿಧಾನಕ್ಕೆ ಸಂಬಂಧಪಟ್ಟಂಥ ಮೌಲ್ಯಗಳು ಜನರಿಗೆ ಅದರ ಬಗ್ಗೆ ವಾಚನ ಮಾಡಿಸೋ ಸಲುವಾಗಿ ಇದನ್ನು ಜಾರಿಗೆ ತಂದಾರೆ ಅನ್ನೋದು ಗೊತ್ತಿರಲಿ. ಓಕೆ, ಇಷ್ಟಾದ್ರೂ ಸ್ನೇಹಿತರೆ, ನೆಕ್ಸ್ಟು ಇನ್ನೊಂದು ಸ್ವಲ್ಪ ಅಂದರೆ ಇಲ್ಲೇ ಈಗ ಪ್ರಸ್ತಾವನೆ ವಾಚನ ಮಾಡ್ತಾರೆ ಅಂತ ಹೇಳಿದ್ರಲ್ಲ, ಈಗ ಕರ್ನಾಟಕ ಸರ್ಕಾರ ಅದು ಎಲ್ಲ ಶಾಲಾ ಕಾಲೇಜುಗಳ ಪ್ರಸ್ತಾವನೆ ವಾಚನ ಮಾಡುವ ಸಲುವಾಗಿ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ಶಾಲಾ ಕಾಲೇಜುಗಳಲ್ಲಿ ಸಂವಿಧಾನದ ಬಗ್ಗೆ ಜಾಗೃತಿ ಮೂಡಿಸುವ ಸಲುವಾಗಿ ನಮ್ಮ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ 2023ರಲ್ಲಿ, ಯಾವಾಗ 2023ರಲ್ಲಿ ಪೀಠಿಕೆ ಓದುವುದನ್ನು ಕಡ್ಡಾಯಗೊಳಿಸಿದೆ. ಓಕೆ, ಹೀಗಾಗಿ ಅದು ಒಂದು ಒಳ್ಳೆಯ ನಿರ್ಧಾರ ಅನ್ಬೋದು. ಸಂವಿಧಾನದ ಪೀಠಿಕೆಗಳು ನಮ್ಮ ಹಕ್ಕುಗಳು ನಮ್ಗೆ ಗೊತ್ತೇ ಇಲ್ಲಪ್ಪ ಅಂದ್ರೆ ನಾವು ಏನು ಮಾತಾಡೋಕ್ಕಾಗತ್ತೆ? ನನಗೀಗ ಹಕ್ಕುಗಳು ಗೊತ್ತಿದೆ ಅಂತ ತಕ್ಷಣ ಸ್ವಲ್ಪ ಏನಾದರೂ ಮಾತಾಡ್ಬೋದು. ನಾನು ತಿಳಿದ ಮಟ್ಟಿಗೆ ನಾನು ಮಾತಾಡ್ತಾ ಇದ್ದೀನಿ. ಆ ಹಕ್ಕುಗಳನ್ನೇ ಗೊತ್ತಿಲ್ಲ, ನನ್ನೊಬ್ಬ ರೈಟ್ಸ್ ಏನು ಗೊತ್ತಿಲ್ಲಪ್ಪ ಅಂದರೆ ಏನು ಮಾಡೋಕ್ಕಲ್ಲ. ಹೀಗಾಗಿ ಇದೊಂದು ಒಳ್ಳೆಯ ನಿರ್ಧಾರ. 2023ರಲ್ಲಿ ಏನು ಮಾಡಿ ಸರ್ಕಾರ ಏನು ಮಾಡಿತು, ಶಾಲಾ ಕಾಲೇಜುಗಳಲ್ಲಿ ಭಾರತ ಸಂವಿಧಾನದ ಪೂರ್ವ ಪೀಠಿಕೆಯನ್ನು ಓದೋದು ಕಡ್ಡಾಯಗೊಳಿಸಿತು. ಅಂದರೆ ಇಡೀ ಸಂವಿಧಾನದ ಒಂದು ಕೈಗನ್ನಡದ. ಅದಕ್ಕೆ ಕೆ ಮುನಿಶವರು ಅಂತ ಹೇಳ್ತಾರೆ, ಭಾರತ ಪ್ರಸ್ತಾವನೆ ಒಂದು ಭಾರತ ಸಂವಿಧಾನದ ಜಾತಕ ಅಂತ ಹೇಳ್ತಾರೆ. ಹಾಗಾಗಿ ಅದ್ರದ್ದು ಏನು ಬೇಕು ಅದು ಪಿಕ್ಚರ್ ಅದರಲ್ಲಿದೆ ನೋಡಿ. ಏನು ಹೇಳ್ತಾರಪ್ಪ ಅಂದರೆ ಭಾರತ ಸಂವಿಧಾನದ ಪ್ರಸ್ತಾವನೆ. ಹಾಗಾಗಿ 2023ರಲ್ಲಿ ಪ್ರಸ್ತಾವನೆ ಓದೋದನ್ನು ಕಡ್ಡಾಯ ಮಾಡಿದ್ದಾರೆ. ಭಾರತ ಪ್ರಸ್ತಾವನೆಯಲ್ಲಿ ಏನಿದೆಯಪ್ಪ ಅಂದರೆ ನನ್ನ ತಿಳಿದ ಮಟ್ಟಿಗೆ ಏನು ಮಿಸ್ಟೇಕಾರು ಸಹಿಸ್ಕೊಳ್ಳಿ, ಬಟ್ ನನ್ನ ತಿಳಿದ ಮಟ್ಟಿಗೆ ನಾನು ಮುಂದೆ ಹೇಳ್ತಾ ಇದ್ದೀನಿ. ಇವತ್ತ ಪ್ರಸ್ತಾವನೆ ನಾನು ಓದಲೇಬೇಕಾಗಿದೆ, ಯಾಕಂದರೆ ಇವತ್ತ ವಿಶೇಷವಾದ ದಿನವಿರೋದ್ರಿಂದ ನಾವು ಓದಬೇಕಾಗತ್ತೆ. ನೋಡಿ, ಭಾರತ ಸಂವಿಧಾನ ಪ್ರಸ್ತಾವನೆ ಫಸ್ಟ್ ವರ್ಡ್ ಇದೆ, ಭಾರತದ ಜನತೆಯಾದ ನಾವು. ಇಲ್ಲಿ ಯಾವುದು ಧರ್ಮ ನಿರಪೇಕ್ಷೆ ಇಲ್ಲ, ಇಷ್ಟು ಸ್ಪಷ್ಟವಾಗಿದೆಯಾ? ಹಾಗಾದರೆ ಸ್ಪಷ್ಟವಾಗಿ ಇದೆಯಪ್ಪ ಅಂದ್ರೆ ಈ ಆಸೆ ಈಡೇರಿದೆಯಾ? ಇಲ್ಲ. ಯಾಕಂದರೆ ಅಲ್ಲಿ ರಾಜಕೀಯ ಕ್ಷೇತ್ರ ಬಡವರಿಗೆ ಇದೆಯಾ? ಆಗ್ತಾ ಇಲ್ಲ. ಓಕೆ, ಭಾರತದ ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ ಸಮಾಜವಾದಿ, ಭಾರತವನ್ನು ಸಾರ್ವಭೌಮ ಸಮಾಜವಾದಿ ಮತಧರ್ಮ ನಿರಪೇಕ್ಷ ಜನತಂತ್ರಾತ್ಮಕವಾಗಿ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ. ನೋಡಿ, ಮತಧರ್ಮ ನಿರಪೇಕ್ಷ ಗಣರಾಜ್ಯ ರೂಪಿಸುವುದಕ್ಕಾಗಿ ಭಾರತದ ನಾಗರಿಕರ, ಎಲ್ಲ ನಾಗರಿಕರು, ಕೆಲವು ನಾಗರಿಕರಲ್ಲ, ಶ್ರೀಮಂತರ ಬಡವ ಅನ್ನಂಗಿಲ್ಲ, ಭಾರತದ ಎಲ್ಲ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯ. ನೋಡಿ, ಎಲ್ಲ ಸಮಾಜದ ಎಲ್ಲ ಧರ್ಮದವರಿಗೆ ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯ. ಮತ್ತು ಅಷ್ಟೇ ಅಲ್ಲ, ವಿಚಾರ ಅಂದರೆ ವ್ಯಕ್ತಿ ತನಗಾಗಿರೋ ಕಷ್ಟ ಅಭಿವ್ಯಕ್ತಿ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ. ನಂಬಿಕೆ, ಧರ್ಮ ಮುಂತಾದ ಉಪಾಸನ ಸ್ವಾತಂತ್ರ್ಯವನ್ನು ಭಾರತ ಸಂವಿಧಾನ ದೊರೆಯುವಂತೆ ಮಾಡುತ್ತಿದೆ. ಅದೇ ರೀತಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗೆ ಎಲ್ಲರ ಭಾತೃತ್ವ ಭಾವನೆಯನ್ನು ಮೂಡಿಸುವ ಸಲುವಾಗಿ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆ ಏನು 1949 ನವೆಂಬರ್ 26 ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡೆವು, ಅಂಗೀಕರಿಸಿ ಶಾಸನಬದ್ಧವಾಗಿ ವಿಧಿಸಿಕೊಂಡಿದ್ದೆವು. ಇದೇ ನನಗೆ ತಿಳಿದ ಮಟ್ಟಿಗೆ ಭಾರತ ಸಂವಿಧಾನದ ಇವತ್ತು ಪ್ರಸ್ತಾವನೆಯನ್ನು ಸುಮಾರು 5,000 ಮಂದಿ ವಾಚನ ಮಾಡ್ತಾರೆ ಅಂದರೆ ನನಗೆ ತಿಳಿದ ಮಟ್ಟಿಗೆ ನಾ ಪ್ರಸ್ತಾವನೆಯನ್ನು ವಾಚನ ಮಾಡಿದೆ. ಯಾಕಂದರೆ ಭಾರತೀಯ ಪ್ರಜೆ ಆದಂಥ ನಾನು ಪೂರ್ತಿ ಪ್ರಿಯಾಂಬಲ್ ಕಂಠಪಾಠ ಮಾಡೋಕ್ಕಿಂತ ಅದರ ಇರುವಂಥ ವರ್ಡ್ಗಳಾದರೆ ಗೊತ್ತಿರಬೇಕು. ನನಗೆ ತಿಳಿದ ಮಟ್ಟಿಗೆ ನಾನು ವಾಚನ ಮಾಡಿದೆ. ಸ್ನೇಹಿತರೆ, ಇಷ್ಟೇ. ನಮ್ಮ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಯಶಸ್ವಿಯಾಗಬೇಕು ಅಂದರೆ ಸಾಮಾನ್ಯ ಜನರಿಗೆ ಈ ಪ್ರಸ್ತಾವನೆ ಇರುವಂತೆ ಎಲ್ಲರಿಗೂ ಸಮಾನವಾದ ಅವಕಾಶಗಳು ದೊರೆತಾಗ ಮಾತ್ರ ಈ ಪ್ರಜಾಪ್ರಭುತ್ವ ರಾಷ್ಟ್ರ ಯಶಸ್ವಿಯಾಗಲು ಕಾರಣ. ಯಾಕಪ್ಪ ಅಂದರೆ ಜನಸಂಖ್ಯೆಯಲ್ಲಿ ನಾವು ಜಗತ್ತಿನಲ್ಲಿ ಒಂದನೇ ಸ್ಥಾನದಲ್ಲಿದ್ದೀವಿ. ಅದೇ ರೀತಿ ಪ್ರಜಾಪ್ರಭುತ್ವ ಜಗತ್ತಿನ ಅತಿ ದೊಡ್ಡ ಲಿಖಿತ ಸಂವಿಧಾನ ಅಂದ್ರೆ ಭಾರತ. ಆ ಸಂವಿಧಾನದಲ್ಲಿ ಕೊಟ್ಟಿರುವಂಥ ಹಕ್ಕುಗಳು ಸಮಾನವಾಗಿ ಹಂಚಿಕೆವಾಗದ ಹೊರತು ಈ ಪ್ರಜಾಪ್ರಭುತ್ವ ರಾಷ್ಟ್ರ ಯಶಸ್ವಿ ಆಗಲಾರದು ಅನ್ನೋದು ನನ್ನ ಭಾವನೆ. ನೋಡಿ ಸ್ನೇಹಿತರೆ, ಕೊನೆಯದಾಗಿ ಹೇಳಬೇಕಂದ್ರೆ ಈ ದಿನ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನದ ವಿಷಯವಾಗಿ ನಾನು ಕೊನೆಯದಾಗಿ ಹೇಳಬೇಕಪ್ಪ ಅಂದರೆ, ಆಹಾರ ಬೆಳೆಯುವ ರೈತ ದೇಶ ಕಾಯುವ ರೈತ, ಆಹಾರ ಬೆಳೆಯುವ ರೈತ ದೇಶ ಕಾಯುವ ರೈತ, ಮಕ್ಕಳನ್ನು ರೂಪಿಸುವ ಶಿಕ್ಷಕ, ಈ ಮತ್ತು ದೇಶಕ್ಕೆ ಅನ್ನ ನೀಡುವ ರೈತ ದೇಶ ಕಾಯುವ ರೈತ. ಅದೇ ರೀತಿ ಸಮಾಜದ ಕಟ್ಟಕಡೆ ವ್ಯಕ್ತಿ, ಬುಡಕಟ್ಟು ಸಮುದಾಯ, ಬುಡಕಟ್ಟು ಸಮುದಾಯಕ್ಕೆ ಆರೋಗ್ಯ ಕ್ಷೇತ್ರನ ಆರೋಗ್ಯ ಅನ್ನೋದು ಅವರಿಗೆ ಮರೀಚಿಕೆ ಆದ ಸಂದರ್ಭದಲ್ಲಿ ಈ ಎಲ್ಲ ಜನರಿಗೆ, ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಸಮಾನವಾಗಿ ಅಧಿಕಾರ ಹಂಚಿಕೆ ಆಗದ ಹೊರತು ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಯಶಸ್ವಿಯಾಗಲಾರದು ಅನ್ನೋದು ನನ್ನ ಅನಿಸಿಕೆ. ಸ್ನೇಹಿತರೆ, ಇಂದಿನ ದಿವಸದಲ್ಲಿ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನದ ನಿಮಿತ್ತವಾಗಿ ನನಗೆ ತಿಳಿದ ಮಟ್ಟಿಗೆ, ನಾನು ಓದಿದ ತಿಳಿದ ಮಟ್ಟಿಗೆ ತಮ್ಮ ಮುಂದೆ ಹಂಚಿಕೊಂಡಿದ್ದೇನೆ. ಇದರಲ್ಲಿ ತಮ್ಮದ ಏನಾದರೂ ಸಲಹೆಗಳು, ಸೂಚನೆಗಳು ಏನಾದರೂ ಮಿಸ್ಟೇಕ್ ಆಗಿದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಸ್ನೇಹಿತರೆ. ನಾನು ಒಬ್ಬ ಓದುತ್ತಾ ತಮಗೆ ಈ ದಿನ ಏನಾದರೂ ಒಂದು ಮಾಹಿತಿ ಹಂಚಿಕೊಳ್ಳಬೇಕಂತಂದು ಮನಸ್ಸಲ್ಲಿ ಬಂದಿರೋದು, ಹೀಗಾಗಿ ತಮ್ಮ ಮುಂದೆ ಹಂಚಿಕೊಂಡಿರುವೆ. ಏನಾದರೂ ಸಲಹೆ ಸೂಚನೆ ಇದ್ದರೆ ದಯವಿಟ್ಟು ನೇರವಾಗಿ ತಿಳಿಸುತ್ತೆ. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಮಗದೊಮ್ಮೆ ತಮ್ಮೆಲ್ಲರಿಗೂ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನದ ಆರ್ಥಿಕ ಶುಭಾಶಯ ತಿಳಿಸ್ತಾ ಇಂದಿನ ಕ್ಲಾಸನ್ನು ಮುಗಿಸ್ತೇನೆ. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ ಸ್ನೇಹಿತರೆ.